ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಬೆಳ್ಳಂಬೆಳಗ್ಗೆ ಕೈಚಳಕ ತೋರಿದ ಕಳ್ಳರು, ಕಳ್ಳರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ ದಿಟ್ಟ ಮಹಿಳೆ. ಎಸ್ ವೀಕ್ಷಕರೇ, ಉಡಕೇರಿ ಗ್ರಾಮದಿಂದ ಬೆಳವಡಿ ಗ್ರಾಮದ ಕಡೆಗೆ 500 ಮೀಟರ್ ಅಂತರದೊಳಗೆ ವಾಕಿಂಗ್ನಲ್ಲಿ ನಿರತವಾಗಿದ್ದ ವಿಜಯಲಕ್ಷ್ಮಿ ದೊಡ್ಲಿ ಎಂಬ ಮಹಿಳೆಯ ಮೇಲೆ ಅಟ್ಯಾಕ್ ಮಾಡಿದ ದುಷ್ಕರ್ಮಿಗಳು. ಆದರೆ ವಿಜಯಲಕ್ಷ್ಮಿ ಎಂಬ ಮಹಿಳೆ ತನ್ನ ಹೆಸರಿಗೆ ತಕ್ಕ ಹಾಗೆ ದಿಟ್ಟತನದಿ ಕಾದಾಡಿ ತನ್ನ ಬಂಗಾರದ ಒಡವೆ ಹಾಗೂ ತನ್ನ ಜೀವವನ್ನ ರಕ್ಷಿಸಿಕೊಳ್ಳುವಲ್ಲಿ ವಿಜಯಶಾಲಿಯಾಗಿದ್ದಾಳೆ. ದುಷ್ಕರ್ಮಿಗಳು ಸವದತ್ತಿ ಮಾರ್ಗವಾಗಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಆದರೆ ದುಷ್ಕರ್ಮಿಗಳ ಜೊತೆ ಕಾದಾಡುವ ವೇಳೆ ಕೈ, ಕುತ್ತಿಗೆ, ಹೊಟ್ಟೆ ಭಾಗ ಸೇರಿದಂತೆ ದೇಹದಲ್ಲಿ ಹಲವು ಚಾಕು ಇರಿತಕ್ಕೆ ಒಳಗಾದ ಮಹಿಳೆ ಸದ್ಯ bailhongal ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ದೊಡವಾಡ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದ್ದು, ತನಿಖೆ ಬಳಿಕವಷ್ಟೇ ದುಷ್ಕರ್ಮಿಗಳು ಯಾರೆಂದು ಪತ್ತೆಯಾಗಬೇಕಿದೆ. ಏನೇ ಇರಲಿ ವೀಕ್ಷಕರೇ, ಮಹಿಳೆಯ ಧೈರ್ಯಕ್ಕೆ ನಮ್ಮದೊಂದು ಮೆಚ್ಚುಗೆ.